Hi guys, welcome back to my YouTube channel. ಇಲ್ಲಿ ನಾವು ಸಿಂಪಲ್ಲಾಗಿ ತೊಗರಿಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡುವ. ಫಸ್ಟ್ ನಾನು ಇಲ್ಲೊಂದು ಕುಕ್ಕರ್ ತಗೊಂಡಿದ್ದೇನೆ. ಇದಕ್ಕೊಂದು ಎರಡು ಚಮಚದಷ್ಟು ತೆಂಗಿನೆಣ್ಣೆ, ಒಂದು ಕಾಲು ಚಮಚದಷ್ಟು ಸಾಸಿವೆ, ಮತ್ತೊಂದು ನಾಲ್ಕರಿಂದ ಐದು ಹೆಸಳಷ್ಟು ಬೆಳ್ಳುಳ್ಳಿ, ಕೆಂಪು ಮೆಣಸು ಇಲ್ಲಿ ಎರಡು ತಗೊಂಡಿದ್ದೇನೆ, ಇದನ್ನು ಸಹ ಹಾಕ್ತಿದ್ದೇನೆ ಒಗ್ಗರಣೆಗಾಗಿ. ಸ್ವಲ್ಪ ಫ್ರೈ ಮಾಡುವ. ಆದಮೇಲೆ ಇಲ್ಲಿ ನಾನು ಎರಡು ಟೊಮೆಟೊ, ಒಂದು ಕಾಯಿ ಮೆಣಸು, ಒಂದು ನೀರುಳ್ಳಿ ಕಟ್ ಮಾಡಿದ ಹಾಕ್ತಿದ್ದೇನೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡುವ, ಒಳ್ಳೆ ಫ್ರೈ ಆಗಲಿ. ಇದೀಗ ಫ್ರೈ ಆಗಿದೆ ಸ್ವಲ್ಪ. ಅದಕ್ಕೆ ನಾವು ಒಂದು ಕಾಲು ಚಮಚದಷ್ಟು ಅರಶಿನ ಮತ್ತೊಂದು ಒಂದು ಚಮಚದಷ್ಟು ಇಲ್ಲಿ ಸಾಂಬಾರು ಹುಡಿ ತಗೊಳ್ತಿದ್ದೇನೆ. ಬೇರೆ ಎಂಥ ಮಸಾಲ ಹಾಕ್ತಿಲ್ಲ, ಇಲ್ಲಿ ಸಾಂಬಾರು ಹುಡಿ ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡುವ. ನೀರೆಂತ ಹಾಕೋದು ಬೇಡ, ಹೀಗೇನೆ ಮಿಕ್ಸ್ ಮಾಡುವ. ಮತ್ತು ಇಲ್ಲಿ ಒಂದು ಪೊಟ್ಯಾಟೊ ತೊಗೊಂಡಿದ್ದೇನೆ, ಅದನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕ್ತಿದ್ದೇನೆ. ಒಂದು ಬೌಲಷ್ಟು ತೊಗರಿಬೇಳೆ, ಒಂದು ಅರ್ಧ ಗಂಟೆಯಷ್ಟು ನೆನೆಸಿಟ್ಟ ತೊಗರಿಬೇಳೆಯನ್ನು ಸಹ ಹಾಕ್ತಿದ್ದೇನೆ. ಒಳ್ಳೆ ಇದ್ರಲ್ಲಿ ಸ್ವಲ್ಪ ಫ್ರೈ ಮಾಡುವ. ಈಗ ಇದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ನೋಡಿ ಹಾಕಿ, ಬೇಕಾದರೆ ಮತ್ತೆ ಸಹ ಹಾಕ್ಬೋದು. ಈಗ ನಾನಿಲ್ಲಿ ಸ್ವಲ್ಪ ಹಾಕ್ತಿದ್ದೇನೆ. ಇದಕ್ಕೆ ನಮಗೆ ಎಷ್ಟು ಗ್ರೇವಿ ಬೇಕು ಅಷ್ಟು. ನಾನು ಇಲ್ಲಿ ಎರಡು ಗ್ಲಾಸಷ್ಟು ನೀರು ತಗೊಂಡಿದ್ದೇನೆ. ಒಂದು ಅರ್ಧ ಚಮಚದಷ್ಟು ಮೆಣಸಿನ ಹುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಟೂ ವಿಸಿಲಷ್ಟು ಆದರೆ ಆಯಿತು. ಕುಕ್ಕರ್ ಮುಚ್ಚಳ ಮುಚ್ಚಿಡ್ತಿದ್ದೇನೆ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಸಾಕು. ಈಗ ನಮ್ಮದು ತೊಗರಿಬೇಳೆ ಸಾಂಬಾರು ರೆಡಿಯಾಗಿದೆ. ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ರುಚಿಯಾದ ತೊಗರಿಬೇಳೆ ಸಾಂಬಾರು ರೆಡಿ. ವೈಟ್ ರೈಸ್ ಜೊತೆ ಮತ್ತು ಇಡ್ಲಿ ಜೊತೆ ಒಳ್ಳೆ ಕಾಂಬಿನೇಷನ್. ಒಮ್ಮೆ ಟ್ರೈ ಮಾಡಿ ನೋಡಿ.